ಹುಡುಗಿರ್ ಚಟ ಇಲ್ಲ, ಎಣ್ಣೆ ಚಟ ಇಲ್ಲ, ಸಿಗರೇಟ್ ಸೇದಲ್ಲ, ವೇಸ್ಟ್, ಏನೂ ಮಾಡಲ್ಲ. ಇಷ್ಟೆಲ್ಲ ಇದ್ರೂ ಟಾರ್ಗೆಟ್ ಮಾಡೋದು ತಪ್ಪಲ್ವಾ? ಗಂಡ್ಸಾಗಿ ಹುಟ್ಟಿರೋನ್ಗೆ ಯಾನಿಗೆ ಸೆಕ್ಸ್ ಬೇಡ ಅಂತ ಒಪ್ಕೊಂಡು ಬಿಡ್ಲಿ, ನಾನು ಅರ್ಧ ಮೀಸೆ ಓಡಿಸ್ಕೊಂತೀನಿ, ಓಕೆನಾ? ನನಗೆ ಸೆಕ್ಸೇ ಬೇಡ, ನನ್ಗೆ ಹುಡುಗಿನೇ ಬೇಡ. Hi hello, welcome back to another video. ನಾ ಎಲ್ಲ ಹೇಗಿದ್ದೀರಾ? ಯಾಕಡೆ ಸೂಪರ್ ಆಗಿದ್ದೀರಾ ಅನ್ಕೊಂತೀನಿ. ಈ ವಿಡಿಯೋ ಯಾರಾದರೂ ಬೇರೆಯವ್ರು ನೋಡ್ತಿದ್ರೆ ಖಂಡಿತ ಇವನ್ನ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ನೋಡೋಕೆ ಹೋಗ್ಬೇಡಿ. ಇದು ಈ ವಿಡಿಯೋ ನಿಮ್ಗೆ ಆಗಿರೋದ್ರಿಲ್ಲ, ಯಾಕಂದರೆ ಕೌಂಟರ್ ವಿಡಿಯೋ ಆಗಿರುತ್ತೆ. ಒಂದು ನಮ್ಮ ನೈಬರ್ ಆಗಿರುವಂಥ ಒಬ್ಬ ಮಹಿಳೆ, ಒಂದು ಆಂಟಿ ಆಗಿರ್ಬೋದು, ಅವ್ರು ಸುಮಾರು ಒಂದು ನಲ್ವತ್ತಾರು ನಲ್ವತ್ತೈದು ವರ್ಷ ಆಗಿರ್ಬೋದು. ಇಂಥ ಒಂದು ಮಹಿಳೆ ಆಂಟಿ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಯಾವ ವಿಡಿಯೋಸ್ ಮಾಡಿದ್ರೆ ನಿಮಗೇನು, ನಾನು ಏನು ಓದಿದ್ರೆ ನಿಮಗೇನು, ನಾನು ಯಾ ನನ್ನ ಲೈಫ್ನ ನಾನು ಲೀಡ್ ಮಾಡ್ತಾ ಇದ್ದೀನಿ, ನನ್ನ ಲೈಫ್ನ ನಾನು ನೋಡ್ಕೊಂಡು ಹೋಗ್ತಿದ್ದೀನಿ. ನಿಮ್ಮ ಲೈಫ್ಗೆ ನಾನು ಎಂಟ್ರಿ ಆಗಲ್ಲ, ನೀವು ಯಾರು ನನ್ನ ಲೈಫ್ನ ಎಂಟ್ರಿ ಆಗೋದಕ್ಕೆ. ಫಸ್ಟ್ ಆಫ್ ಆಲ್ ನಿಮ್ಮ ಬಗ್ಗೆ ನಾನು ಎಲ್ಲೂ ಎಲ್ಲೂ ಹೇಳ್ಕೊಂಬಂದಿಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮ ಮನೆ ಬಗ್ಗೆ ನಾನು ಎಲ್ಲೂ ಹೇಳಲ್ಲ. ನಾನು ವಾಶ್ರೂಮಲ್ಲಿ ಕೂಡ ನಿಮ್ಮನ್ನು ನೆನೆಸ್ಕೊಳಲ್ಲ. ನೀವು ಯಾಕೆ ಬಂದು ನನ್ನ ಪೇರೆಂಟ್ಸ್ಗೆ ಮಹಿ ಹಿಂಗೆ ಮಾಡ್ತಿದ್ದಾನೆ, ಮಹಿ ಈ ವಿಡಿಯೋಸ್ ಮಾಡ್ತಿದ್ದಾನೆ, ಮಹಿ ಅಲ್ಲಿಗೆ ಹೋಗ್ತಿದ್ದಾನೆ, ಮಹಿ ಇಲ್ಲಿ ಹೋಗ್ತಿದ್ದಾನೆ. ಫಸ್ಟ್ ಆಫ್ ಆಲ್ ನನ್ನ ಲೈಫ್ನ ಡಿಸೈಡ್ ಮಾಡೋಕ್ಕೆ ನೀವು ಯಾರು? ಫಸ್ಟ್ ಆಫ್ ಆಲ್ ನಮ್ಮ ಪೇರೆಂಟ್ಸೇ ನನಗೆ ಹೇಳಲ್ಲ. ನಾನು ಕರೆಕ್ಟಾಗಿ ಮಾಡ್ತಿರೋದಕ್ಕೆ ನಮ್ಮ ಪೇರೆಂಟ್ಸ್ ನನಗೆ ಸಪೋರ್ಟ್ ಮಾಡ್ತಿರೋದು. ನಾನು ಏನು ಮಾಡ್ತಿದ್ದೀನಿ ಈಗ ವರ್ಕು, ಅದಕ್ಕೆ ನನ್ನ ಪೇರೆಂಟ್ಸ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನನಗೆ ಬೆನ್ನಿಂದೆ ನಿಂತಿದ್ದಾರೆ. ನೀವೆಲ್ಲ ಅದನ್ನು ಬಂದು ಮಹಿ ಹಿಂಗೆ ಮಾಡ್ತಿದ್ದಾನೆ, ಮಹಿ ಹಂಗೆ ಮಾಡ್ತಿದ್ದಾನೆ, who are the hell you? ನೀನು ಯಾರಮ್ಮ? ಆಂಟಿ, ನಾನು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಫಸ್ಟ್ ಕರೆಕ್ಟಾಗಿದ್ದೀರಾ, ನೀವು ಫಸ್ಟ್ ಕರೆಕ್ಟಾಗಿದ್ದು ಹೌದು ಮಹಿ ನೀನು ಸರಿ ಇಲ್ಲ, ನೀನು ಹಿಂಗೆ ಮಾಡ್ತಾ ಇದೆಯಾ, ಈ ವಿಡಿಯೋಸ್ ಮಾಡಬೇಡ, ಪಬ್ಲಿಕ್ಕು ಸೋಷಿಯಲ್ ಮೀಡಿಯಾ ಡೆಫಿನೆಟ್ಲಿ ಹೌದು. ನೋಡಿ, ಯಾರೋ ಪ್ರಶ್ನೆ ಮಾಡೋದಕ್ಕೆ ನಾನು ಆನ್ಸರ್ ಮಾಡ್ತಿದ್ದೀನಿ. ನಾನಾಗಿ ನಾನು ಬಂದು ಯಾವತ್ತೂ ನಾನು ಈ ವಿಡಿಯೋಸ್ನ ಮಾಡಿಲ್ಲ. ನೋಡಿ, ಕ್ವಶನ್ಸ್ ಇದ್ದಾಗ ಮಾತ್ರ ನಾನು ಅದ್ರ ಬಗ್ಗೆ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ನಾನು ಎಮ್ ಎಸ್ ಮಾಡಿದ್ದೀನಿ, ಸೊ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ, ಸೊ I am doing. ಇದರಲ್ಲಿ ನಿಮಗೆ ಏನು ವೈ ನೀವು ಯಾರ ಹತ್ರ ಹೇಳಿದ್ದೀರಾ? ನಿಮ್ಮ ಮನೆಯವ್ರ ಹತ್ರನೇ ಹೇಳಿದ್ದೀರಾ ನೀವು, ಯಾಕೆ ಮಹಿ ಈ ಥರ ಎಲ್ಲ ವೀಡಿಯೋಸ್ ಮಾಡ್ತಿದ್ದಾನೆ, ಅವನಿಗೇನು ಬೇರೆ ಮಾಡೋಕ್ಕೆ ಕೆಲಸ ಇಲ್ವಾ? ಹೌದು, ನನಗೆ ಕೆಲಸ ಇಲ್ಲ, ನಿಮಗೆ ಕೆಲಸ ಕೊಡ್ತೀರಾ? ಯಾಕೆ ಅವತ್ತಿನ ದಿವಸ ಏನು ಇಲ್ದಿರ ಇದ್ರಲ್ಲ, ಅವಾಗ ನಾವು ಅಮ್ಮ ಹತ್ಕೊಂಡ್ರಲ್ಲ, ಅದೆಲ್ಲ ಮರ್ತೋಗಿದ್ದೀರಾ? ಬೇಡ, ನಾನು ಹೇಳಿದ್ರೆ ಅದು ಅಸಹ್ಯ ಆಗ್ಬಿಡುತ್ತೆ. ಯಾಕಂದರೆ ದೇವ್ರ ಹತ್ರ ಕೂಡ ಅದು ಮಾಡಿರೋದು ಹೆಸರು ಇರಲ್ವಂತೆ. ಆ ಹೆಸರು ನನಗೂ ಬೇಡ ಬೇಡ. ಫಸ್ಟ್ ಆಫ್ ಆಲ್ ನಿಮ್ಮಂಥವ್ರಿಂದ ನಾನು ದೂರ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದ್ದೀನಿ. ಬಟ್ ಯಾಕೆ ನೀವು ನನ್ನನ್ನು ಇಷ್ಟೊಂದು ಮ ನಮ್ಮ ಮನೆಗೆ ಬಂದು ಹಾಕೊಡೋ ಅಂತ ತಪ್ಪು ನಾನು ಕೆಲಸ ಆ್ಯಡ್ ಮಾಡಲ್ಲ. ನಾನು ಓಪನಾಗಿ ಹೇಳ್ತೀನಿ ನೋಡಿ ಆಂಟಿ, ನಿಮ್ಮಂಗೆ ನಾನು ಯಾರ ಲೈಫ್ನೂ ಹಾಳು ಮಾಡಿಲ್ಲ. ನೀವು ಎಷ್ಟು ಹುಡುಗರನ್ನ ಹಾಳು ಮಾಡಿದ್ದೀರಾ ನೆನ್ಸ್ಕೊಳ್ಳಿ. ನಾನು ಹೇಳ್ತಿದ್ದೀನಿ, ಇದು ನಮ್ಮ ಮನೆ ಪಕ್ಕ ಇರೋ ಆಂಟಿಗೆ ಮಾತ್ರ ವಿಡಿಯೋ. ದಯವಿಟ್ಟು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ. ಇದು ಈ ವಿಡಿಯೋ ಅವ್ರನ್ನ ನೋಡ್ತಾರೆ ಅನ್ನೋ ಉದ್ದೇಶದಿಂದ ಮಾಡ್ತಿದ್ದೀನಿ. ಡೈರೆಕ್ಟಾಗಿ ನಾನು ಜಗಳ ಮಾಡ್ಬೋದು, ಬಟ್ ಅವ್ರ ಅವ್ರಿಗಷ್ಟು ಸೆನ್ಸ್ ಇಲ್ಲ. ಸೊ ನನಗಿದೆ ಅನ್ನೋ ಒಂದು ಉದ್ದೇಶದಿಂದ ನಾನು ಮಾಡ್ತಿದ್ದೀನಿ. ಇದು ವ್ಯೂಸ್ಗೋಸ್ಕರ ಅಲ್ಲ, ಲೈಕ್ಸ್ ಲೈಕ್ಸ್ಗೋಸ್ಕರ ಅಲ್ಲ. ನನ್ನ ಬಗ್ಗೆ ನಮ್ಮ ಮನೆಗೆ ಬಂದು ನಮ್ಮ ಪೇರೆಂಟ್ಸ್ ಹತ್ರ ಹೇಳಿದ್ರು, ನಮ್ಮ ಪೇರೆಂಟ್ಸ್ ನನಗೆ ನನಗೆ ಬಂದು ಹೇಳಿದ್ರು, ನೀನು ಏನು ಮಾಡ್ತಿದ್ಯಾ ಇದು ಅದು ಮಾಡು, ತಲೆ ಕೆಡಿಸ್ಕೊಂಬೇಡ. ಬಟ್ ನಮ್ಮ ಅಮ್ಮನ ಪೇರೆಂಟ್ಸ್, ನಮ್ಮಮ್ಮ ಅವರು ಕೂಡ ಬೈದಿರೋಂಥದ್ದು ನಡೆದಿದೆ. ನಾನು ಮಾತಾಡ್ಬಿಟ್ಟಿದ್ದೀನಿ, ನೀನು ಮಾತಾಡಬೇಡ ಕಣೋ ಅಂತ ನಮ್ಮಮ್ಮ ಹೇಳಿರೋದ್ರಿಂದ ನಾನು ವಿಡಿಯೋ ಮಾಡ್ತಿದ್ದೀನಿ. ಡೈರೆಕ್ಟಾಗಿ ಕೌಂಟ್ರ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಮ್ಮ ಅಮ್ಮ ಹೇಳಿರೋದು ಒಂದೇ ಒಂದು ಉದ್ದೇಶದಿಂದ ನಾನು ಬಂದು ನಿಮ್ಮ ಮನೆ ಹತ್ರ ನಾನು ಕೇಳಿಲ್ಲ. ಯಾಕಂದರೆ ನನ್ನ ಲೈಫು ನನ್ನ ಇಷ್ಟ, what I am doing it's right. ನನಗೆ ನಾನು ಮಾಡ್ತಿರೋದು ಸರಿ ಇದೆ. ನಾನಾಗಿ ನಾನೇನಾದರೂ ಹುಟ್ಟಿಸ್ಕೊಂಡು, ನಾನಾಗೆ ನಾನೇನಾದರೂ ಕ್ರಿಯೇಟ್ ಮಾಡಿಕೊಂಡು, ನಾನಾಗೆ ನಾನು ಸ್ಕ್ರಿಪ್ಟ್ ಬರ್ಕೊಂಡು ಏನಾದರೂ ವಿಡಿಯೋಸ್ ಮಾಡಿದರೆ definitely I agree, definitely ನಾನು ತಪ್ಪು ಮಾಡ್ತಿದ್ದೀನಿ ಅಂತ ನನ್ನ ಮನಸ್ಸಾಕ್ಷಿ ನನಗೆ ಹೇಳ್ತಾ ಇರುತ್ತೆ. ಡೆಫಿನೆಟ್ಲಿ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಾನು ನಂಬೋ ಅಂತ ದೇವ್ರ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ನಾನಾಗಿ ನಾನು ಯಾವುದು ಸ್ಕ್ರಿಪ್ಟ್ ಮಾಡಿಲ್ಲ. ಇಷ್ಟು ದಿನ, ಇಷ್ಟು ಎರಡು ವರ್ಷದಿಂದ ನಾನು ಮಾಡ್ತಿದ್ದೀನಿ ವಿಡಿಯೋಸು, ಯಾವುದು ನಾನು ಹುಟ್ಸ್ಕೊಂಡು ಯಾವುದು ಹೇಳಿಲ್ಲ. ಯಾರು ಪ್ರಶ್ನೆ ಮಾಡಿದ್ರು ಆ ಪ್ರಶ್ನೆಗೆ ಮಾತ್ರ ನಾನು ಉತ್ತರ ಕೊಟ್ಟಿರೋಂಥದ್ದು. ಯಾರು ಪ್ರಶ್ನೆ ಕೇಳಿದಾರಲ್ಲ ಆ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ಇನ್ನೂ ಕೆಲವ್ರು ಹೇಳ್ತಾರೆ, ಸರ್ ಪೇರೆಂಟ್ಸ್ ಹೆಂಗಿರ್ಬೇಕು ಹೇಳಿ, ಪೇರೆಂಟ್ಸ್ ಹೆಂಗಿರ್ಬೇಕು ಮಕ್ಳ ಹತ್ರ ಅದ್ರ ಬಗ್ಗೆನೂ ಹೇಳಿ ಅಂತ. ಅದು ನನ್ನ ಇಷ್ಟ, ನಾನು ಹೇಳೋದು ಬಿಡೋದು. ಬಟ್ ನೀವು ಯಾರು ಬಂದು ನಮ್ಮ ಪೇರೆಂಟ್ಸ್ ಹತ್ರ ನನ್ನ ಬಗ್ಗೆ ಹೇಳೋದಕ್ಕೆ? ನೋಡಿ, ನಾನು ನಿಮ್ಮಂಗೆ ಒಂದು ಸಂಸಾರ ಹಾಳು ಮಾಡಿಲ್ಲ, ನಾನು ನಿಮ್ಮಂಗೆ ಇಪ್ಪತ್ತೇಳು ಜನ ಹುಡುಗರನ್ನ ಹಾಳು ಮಾಡಿಲ್ಲ. ಹೆಸರೇ ಹೇಳ್ಬೇಕಾ ಯಾರ್ಯಾರು ಅಂತ ಹೇಳ? ನಮ್ಗೆ ಯಾಕೆ? ಅದು ನಿಮ್ಮ ಲೈಫ್, ನಿಮ್ಮ ದೇಹ, ನಿಮ್ಮ ಇಷ್ಟ ಅಷ್ಟೇ. ಯಾಕೆ ನಿಮ್ಮ ಎದುರುಗಡೆ ಮನೆಯವ್ರನ್ನ, ಅಣ್ಣ ತಮ್ಮಂದ್ರನ್ನ ಇಬ್ಬರನ್ನ ಹೆಂಗೆ ಹಾಳು ಮಾಡಿದ್ರಿ ನೆನಪಿದ್ಯಾ? ಹೋಗ್ಲಿ, ಅವ್ರೆಷ್ಟು ಹಾಳಾದರು, ಅವ್ರ ಮನೆ ಅವ್ರ ಮಿಸ್ಸಸ್ಗಳೆಲ್ಲ ಮನೆ ಬಿಟ್ಟು ಓಡೋದ್ರು ನಿಮ್ಮಿಂದ ಅಲ್ವಾ? ಅದೇ ನಾನು ಯಾರ ಹತ್ರ ಹೇಳ್ಕೊ ಬಂದಿದ್ದೀನಾ? ನೋಡಿ, ಪರ್ಸ್ನಲ್ ನಾನೇನಾದರೂ ಟಾರ್ಗೆಟ್ ಮಾಡಿದ್ರೆ ಖಂಡಿತ ಇನ್ನೂ ಬಾಯಿ ಬಿಚ್ಚಬೇಕಾಗುತ್ತೆ, ಅದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇನ್ನೊಂದು ಹೇಳ್ತೀನಿ, ನಿನ್ನ ಮಗ ಏನಾದರೂ ಸಾಚನ, ಇಲ್ಲಾಂದ್ರೆ ನಿನ್ನ ಮಗಳೇನಾದರೂ ಸಾಚನ, ಇಲ್ಲಾಂದ್ರೆ ನಿನ್ನ ಮೂರೇ ಮಗ ಸಾಚನ, ಇಬ್ಬರು ಗಂಡು ಮಕ್ಕಳನ್ನ ಒಂದು ಮಗಳನ್ನ ಇಟ್ಕೊಂಡಿದ್ದೀರಲ್ಲ, ಅವ್ರು ಏನು ಮಾಡ್ತಿದ್ರಂತ ನಿಮ್ಗೆ ಹೋಗ್ಲೇ ಏನಾದರೂ ಗೊತ್ತಿದೆಯಾ? ನನಗೆ ಗೊತ್ತಿದೆ, ಬಟ್ ಮೂರು ಮುಚ್ಕೊಂಡಿದ್ದೀನಿ. ಯಾಕಂದರೆ ಒಂದು ಹೆಣ್ಣು ಮಗು ಬಗ್ಗೆ ಮಾತಾಡಬಾರ್ದು, ಅವ್ರ ಲೈಫು, ಅವ್ರ ಅವ್ರ ಪರ್ಸ್ನಲ್ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಏನೂ ಮಾತಾಡ್ತಿಲ್ಲ. ಅದು ಬಿಚ್ಚಿಟ್ಲ ಬಿಚ್ಚಿಲ್ಲ ನೀವು ನಾನು ಎಷ್ಟು ಅಂತ ಒಬ್ಬ ಮನುಷ್ಯನ ಟಾರ್ಗೆಟ್ನ ನೀವು ಎಷ್ಟು ಅಂತ ಹೀಯಾಳಿಸ್ತೀರಾ, ಎಷ್ಟು ಅಂತ ಅವ್ರು ನೋವು ಪಡಿಸ್ತೀರಾ. ನನ್ಗೆ ಗೊತ್ತಾಗ್ತಾ ಇಲ್ಲ ಆಂಟಿ, ನೀವು ಯಾಕೆ ಹಿಂಗೆ ಆಗ್ತಿದ್ದೀರಾ ಅಂತ. ನೋಡಿ, ನೀವು ಇಪ್ಪತ್ತೇಳು ಜನ ಏನು ಹಾಳು ಮಾಡಿದ್ರು ಲೈಫ್ನ, ನಾವು ಒಬ್ಬೊಬ್ರು ಹೆಸರು ಹೇಳ ಹೇಳಿದ್ರೆ ನೀವು ಎಲ್ಲಿರ್ತೀರಾ, ನಿಮ್ಮ ಮುಖ ಎಲ್ಲಿಟ್ಕೊಂತೀರಾ? ದಯವಿಟ್ಟು ನಾನು ಹೇಳ್ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ನನ್ನ ನನ್ನ ಲೈಫ್ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಟ್ಟು ನಿಮ್ಮ ಮಕ್ಕಳ, ನಿಮ್ಮ ಮಗನ, ನಿಮ್ಮ ಮಗಳ ಬಗ್ಗೆ ಯೋಚನೆನ ಮಾಡಿ, ಅವ್ರ ಲೈಫ್ ಬಗ್ಗೆ ಯೋಚನೆ ಮಾಡಿ. ಸುಮ್ಮನೆ ಯಾಕೆ ಇದ್ರ ನನ್ನ ಬಗ್ಗೆ ಫಸ್ಟ್ ಆಫ್ ಆಲ್ ನೀವು ಯಾರು ಅಂತ, ನೀವು ಯಾರು ನನ್ನ ಬಗ್ಗೆ ಮಾತಾಡೋಕೆ, ನೀವು ಯಾರು? ನಿಮ್ಗೆ ಏನಾದರೂ ರೈಟ್ಸ್ ಇದೆಯಾ ನನ್ನ ಬಗ್ಗೆ ಮಾತಾಡೋದಕ್ಕೆ? ಇಲ್ಲಾಂದ್ರೆ ನೀವೇನಾದರೂ ನನಗೆ ಜನ್ಮ ಕೊಟ್ಟಿದ್ದೀರಾ? ಇಲ್ವಲ್ಲ. ನಾವಪ್ಪ ನಮ್ಮಮ್ಮನೇ ನನ್ನ ಕೇಳಲ್ಲ. ಅವರು ಕಷ್ಟಪಟ್ಟಿದ್ದಾರೆ, ನಾನು ಹುಟ್ಟಿದ್ದೀನಿ, ಓದಿದ್ದೀನಿ, ಇಲ್ಲಿ ಬಂದು ಕೂತು ಮಾತಾಡ್ತಿದ್ದೀನಿ. ನಾನು ಓದಿರೋದಕ್ಕೆ ಬಂದು ಕೂತಾ ಕೂತ್ಕೊಂಡು ಮಾತಾಡ್ತಿರೋದು. ನಾಲೆಜ್ ಇಲ್ದಿರೋ ಬಂದು ಮಾತಾಡೋರು ತುಂಬ ಜನ ಇದ್ದಾರೆ. ಇವಾಗ ನಮ್ಮ ಮೀಡಿಯಾದವರು ಎಷ್ಟು ಫೇಕ್ ನ್ಯೂಸ್, ಇವಾಗ ಇಂಡಿಯಾ ಪಾಕಿಸ್ತಾನ ಎಷ್ಟು ಫೇಕ್ ನ್ಯೂಸ್ ಕೊಡ್ತಿಲ್ಲ ನಮ್ಮ ಮೀಡಿಯಾದವರು, ಎಲ್ಲ ಓದಿರೋರೆ ಅಲ್ವಾ? ಎಷ್ಟು ಫೇಕ್ ನ್ಯೂಸ್ ನೋಡ್ತಿಲ್ವಾ ನೀವು? ಅವರು ಅದ್ರ ಬಗ್ಗೆ ಮಾತಾಡೋಕೆ ಏನು ನಿಮ್ಗೇನಾದರೂ ಅನ್ಸಲ್ವಾ? ನಾಚಿಕೆ ಆಗ್ಬೇಕು ನಿಮಗೆ, ನಾಚಿಕೆ. ನಿಮ್ಗೆ ನಿಜ ಹೇಳ್ತೀನಿ, ಅದೇನೋ ಹೇಳ್ತಾರಲ್ಲ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತ, ಅದಕ್ಕಿಂತ ಜಾಸ್ತಿ ನೀವು, ಅದಕ್ಕಿಂತ ಜಾಸ್ತಿ ಆಂಟಿ ನೀವು. ನಿಜ ಹೇಳ್ತೀನಿ, ಆಂಟಿ ಅನ್ನೋದಕ್ಕೂ ನಾಲಾಯಕ್ ನೀವು. ಎಷ್ಟು ಹುಡುಗರು ನಿಮ್ಮಿಂದ ಹಾಳಾಗ್ಯಾರೆ, ಎಷ್ಟು ಹುಡುಗ ನಿಮ್ಮಿಂದ ಒಂದು ಡಿಪ್ರೆಷನ್ಗೆ ಹೋಗಿದ್ದಾರೆ, ಎಷ್ಟು ಹುಡುಗರು ನಿಮ್ಮಿಂದ ಕುಡ್ದಿದ್ದಾರೆ ಗೊತ್ತಾ? ಎಷ್ಟು ಸಂಸಾರ ಹಾಳಾಗಿದೆ, ಎಷ್ಟು ಅಮ್ಮಂದಿರು ಓಡಿಸ್ಕೊಂಡಿದ್ದಾರೆ, ಎಷ್ಟು ಗಂಡಂದಿರು ಅನ್ನ ಬಿಟ್ಟು ಹೋಗಿದ್ದಾರೆ ಹುಡುಗಿರು. ಅವ್ರ ಗಂಡಂದಿನ ಎಷ್ಟು ಜನ ನಿಮ್ಮಿಂದ ಎಷ್ಟು ಜ ಹೆಂಗಸ್ರು ನೋವು ಪಟ್ಟಿಲ್ಲ. ಅದ್ರ ಶಾಪ ನಿಮಗೆ ತಟ್ಟಲ್ವಾ? ಆಲ್ರೆಡಿ ತಟ್ಟಿದೆ ಬಿಡಿ. ಮಹಿ ಈ ಥರ ವಿಡಿಯೋಸ್ ಮಾಡ್ತಿದ್ದಾನೆ, ಕೆಟ್ಟ ಕೆಟ್ಟ ಏನು ಕೆಟ್ಟಿದೆ? ಕಾಮ ಇಲ್ದಿರೋ ಮನುಷ್ಯ ತೋರಿಸ್ಬಿಡಿ, ಗಂಡ್ಸಾಗಿ ಹುಟ್ಟಿದ ಮೇಲೆ ಕಾಮ ಇಲ್ದಿರೋ ಗಂಡ್ಸಾಗಿ ತೋರಿಸ್ಬಿಡಿ, ಖಂಡಿತ ನಾನು ಒಪ್ಕೊಂತೀನಿ. ತಲೆ ನಿಮ್ಮ ಮುಂದೆ ಬಂದು ನಾನು ತಲೆ ಬಗ್ಸ್ತೀನಿ. ಎಲ್ಲವನ್ಗೂ ಸೆಕ್ಸ್ ಬೇಕು, ಎಲ್ಲವನ್ಗೂ ಹುಡುಗಿ ಬೇಕು, ಎಲ್ಲವನ್ಗೂ ಆಂಟಿ ಬೇಕು, ಎಲ್ಲವನ್ಗೂ ಮದುವೆ ಬೇಕು, ಎಲ್ಲವನ್ಗೂ ಮನೆ ಬೇಕು, ಎಲ್ಲದಕ್ಕೂ ಮಕ್ಕಳು ಬೇಕು. ಎಂತಕ್ಕೆ? ಅವನ ಕಾಮ ದೃಷ್ಟಿ ತೀರ್ಸ್ಕೊಳ್ಳೋದಕ್ಕಲ್ವಾ? ಅದೊಂದು ನೈಸಿಕ ನೈಸರ್ಗಿಕ ಪ್ರಕ್ರಿಯೆ ತಾನೆ. ಅದರಲ್ಲಿ ಏನಿದೆ? ಎಜುಕೇಶನ್ is most important ಅಂತಾರಲ್ಲ, ಎಜುಕೇಶನ್ ಮೋಸ್ಟ್ ಇಂಪಾರ್ಟೆಂಟ್ ಅಂತಾರ, ಸೆಕ್ಸ್ ಎಜುಕೇಶನ್ ಮೋಸ್ಟ್ ಇಂಪಾರ್ಟೆಂಟ್ ಅಂತಾರಲ್ಲ, ಅದನ್ನ ಕೊಡ್ತಾ ಇರೋದ್ರಿಂದ ಏನ್ ತಪ್ಪು ನಿಮಗೆ? I don't know ನಿಮ್ಗೆ ಏನಾಗ್ತಿದೆಯೋ, ನಿಮ್ಗೆ ನಿಮ್ಗೆ ಎಲ್ಲಿ ಕೆಡಿತಿದ್ಯೋ ಅಂತ, ಎಲ್ಲಿ ಕಚ್ತಿದ್ಯೋ ಎಲ್ಲಿ ಕಡಿತಿದ್ಯೋ ನಾನು ಸೀರಿಯಸ್ಲಿ ನನ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ ಏನಾಗ್ತಿದೆ ಅಂತ. ನನ್ನ ಲೈಫ್ನ ನಾನು ನೋಡ್ಕೊತಿದ್ದೀನಿ, ನೀವು ಯಾರು? ಇದೇ first and last warning aunty ನಿಮಗೆ, ನಿಜ ಹೇಳ್ತೀನಿ ನೋಡಿ. ಪ್ರತಿಯೊಂದು ಹುಡುಗ ಹುಡುಗ ಆಗಿ ಹುಟ್ಟಿದ ಮೇಲೆ ಅವನು ಗಂಡಸೋ ಹೆಂಗಸೋ ಅನ್ನೋದನ್ನ ಡಿಸೈಡ್ ಮಾಡುತ್ತೆ ಅವನ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇಂದ. ಅವನ ಹಾರ್ಮೋನ್ಸ್ನ ಡಿಸೈಡ್ ಮಾಡುತ್ತೆ. ಅವನು ಗಂಡಸಾಗಿ ಹುಟ್ಟಿದ್ರೆ ಯಾಕೆ ಅವನು ಮಂಗಳಮುಖಿ ಆಗ್ತಾನೆ, ಯಾಕೆ ಅವನು ಗೇ ಆಗ್ತಾನೆ, ಯಾಕೆ ಅವನು ಬೈಸೆಕ್ಷುಯಲ್ ಆಗ್ತಾನೆ, ಯಾಕೆ ಅವನು ಸ್ಟ್ರೈಟ್ ಆಗ್ತಾನೆ? ಅವ್ರು ಬೆಳೆದು ಬಂದಿರೋ ವಾತಾವರಣ ಆಗಿರ್ಬೋದು, ಅವ್ರು ಬೆಳೆದು ಬಂದಿರುವಂಥ ರೀತಿ ಆಗಿರ್ಬೋದು, ಇಲ್ಲಾಂದ್ರೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದರಿಂದ ಆಗ್ತಾರೆ. ಅದನ್ನ ಸಾರಿ ಮಹಿ ಹಿಂಗ್ ಮಾಡ್ತಾನೆ, ಆ ವಿಡಿಯೋಸ್ ಮಾಡ್ತಾನೆ, ಅವ್ನಿಗೇನು ಮಾಡೋಕೆ ಕೆಲಸ? ಹೌದು, ನನಗೆ ಕೆಲಸ ಇಲ್ಲ, ನಿಮ್ಮ ಮನೇಲಿ ಕೆಲಸ ಇದ್ರೆ ಕೊಡಿಸಿ. ಯಾಕಂದ್ರೆ ನಿಮ್ಮ ಹಸ್ಬೆಂಡು ಇದೆಲ್ಲ ಗೊತ್ತಿದ್ರು ಹೆಂಗಸ್ತರ ಇದಾರಲ್ಲ, ಈ ಪ್ರಶ್ನೆನ ನಿಮ್ಮ ಹಸ್ಬೆಂಡ್ಗೆ ಕೇಳಿ, ಯಾಕೆ ನೀನು ಹೆಂಗಸ್ತರ ಮನೇಲಿ ಇದೆಯಾ, ಯಾಕೆ ನೀನು ಮನ್ ಹೆಂಗಸ್ತರ ಮನೇಲಿ ಕೆಲಸ ಮಾಡ್ತಾ ಇದೆಯಾ ಅಂತ ಕೇಳಿ. ಯಾಕಂದರೆ ಮಾಡೋ ಕೆಲಸ ಇರಲ್ಲ, ನಮ್ಮ ಬಗ್ಗೆ ಮಾತಾಡ್ತೀರಾ. ನನ್ನ ನಿಜ ಪರ್ಸ್ನಲ್ ಕೌಂಟ್ರ್ ಯಾವತ್ತೂ ಯಾರಿಗೂ ಅಷ್ಟೇ ನೇರವಾಗಿ ನಾನು ಯಾರನ್ನೂ ಪರ್ಸ್ನಲ್ ಆಗಿ ಮಾತಾಡಿಲ್ಲ, ಮಾತಾಡೋದಿಲ್ಲ. ಯಾವತ್ತೂ ಬ್ಯಾಡ್ ಕಾಮೆಂಟ್ಸ್ ಯಾವತ್ತೂ ರಿಪ್ಲೈ ಕೊಟ್ಟಿಲ್ಲ. ನೋಡಿ, ನನಗೂ ಅಷ್ಟು ತಾಳ್ಮೆ ಅನ್ನೋದು ಇರುತ್ತೆ. ಆ ತಾಳ್ಮೆ ಏನಾದರೂ ದಾಟಿದ್ರೇ ಇಂಥ ವೀಡಿಯೋಸ್ ಮಾಡಬೇಕಾಗಿರುತ್ತೆ. ನಾನು ಮಾಡ್ತಾನೂ ಇರಲಿಲ್ಲ, ಬಟ್ ತುಂಬ ನೋವಾಯಿತು ನನಗೆ, ತುಂಬ ನೋವಾಯಿತು. ಫಸ್ಟ್ ಆಫ್ ಆಲ್ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡ್ರಿ. ನಿನ್ನ ಮಗ ಏನು ಸಾಚಾನ, ನಿನ್ನ ಮಗಳೇನು ಸಾಚಾನ, ಇನ್ನೊಂದು ಮಗ ಏನು ಸಾಚಾನ ಹೇಳ, ಒಬ್ ಒಂದೊಂದು ಬಿಚ್ಚಿಡ್ಲ ಹೋಗ್ಲಿ. ನಾನು ಪ್ರತಿದಿನ ನೋಡ್ತಾ ಇರ್ತೀನಿ, ಪ್ರತಿದಿನ ನಿನ್ನ ಮಗಳು ನಿನ್ನ ಮಗಳು ಬೇಡ, ಹುಡುಗಿರ ಬಗ್ಗೆ ಮಾತಾಡೋದು ಬೇಡ, ನಿನ್ನ ಮಗಳು ಏನು ಮಾಡಿದಾರೆ ಅಂತ ಸ್ವಲ್ಪ ಯೋಚನೆ ಮಾಡು. ಏಕವಚನದಲ್ಲೇ ಮಾತಾಡಬೇಕು ನಿನಗೆ, ಏಕವಚನದಲ್ಲೇ ಮಾತಾಡು. ಯಾಕಂದ್ರೆ ನಾನು ಎಷ್ಟು ದಿನ ದೊಡ್ಡವರು ದೊಡ್ಡವರು ಅಂತ ಮರ್ಯಾದೆ ಕೊಟ್ಟು ಕೊಟ್ಟು ನನ್ನ ನನಗೆ ನನ್ನ ಬುಡಕ್ಕೆ ನೀವು ಬೆಂಕಿ ಇಡ್ತೀರ ಅಂತ ಅನ್ಕೊಂಡಿಲ್ಲ. ಬಟ್ ಸ್ಟಿಲ್ ನಮ್ಮ ಹೇಳಿದ್ರೆ ನೀನೇನು ಮಾತಾಡಬಾರ್ದು, ಹೋಗಿ ಜಗಳ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನೇನು ಮಾತಾಡಿಲ್ಲ. ನನ್ನ ಮನಸ್ಸಿಗೆ ನೋವಾಗಿರೋದ್ರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ, ನನ್ನ ಫೀಲಿಂಗ್ಸ್ಗೆ ಹರ್ಟ್ ಆಗಿರೋದ್ರಿಂದ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಬೇರೆ ಉದ್ದೇಶ ಏನೂ ಇಲ್ಲ. ನಿನ್ನ ಮಗಳು ಟ್ರಿಪ್ಗೆ ಹೋಗಿದ್ದೀನಿ ಫ್ರೆಂಡ್ಸ್ ಜೊತೆ, ಕಾಲೇಜ್ ಟ್ರಿಪ್ ಅಂತ ಹೇಳಿಬಿಟ್ಟು ಯಾವತ್ತಾದರೂ ಕೇಳಿದಿರ? ಗ್ರೂಪ್ ಫೋಟೋ ಗ್ರೂಪ್ ಫೋಟೋ ತೋರ್ಸಮ್ಮ ಅಂತ ಕೇಳಿದ್ದೀರಾ? ಕೇಳಲ್ಲ. ಯಾಕಂದರೆ ನಂಬಿಕೆ ಅಲ್ವಾ, ನಂಬಿಕೆ ಫಸ್ಟು ಅದನ್ನು ಕಳ್ ಅದನ್ನು ಫಸ್ಟು ನೋಡಿ ನಿಮ್ಮ ಮಗಳು ಯಾರ ಜೊತೆ ಹೋಗಿದ್ದಾರೆ. ಸಿಂಗಲ್ ಫೋಟೋಸ್ ಬೇಕಾದರೆ ನಾನು ಹೋಗಿ ಹಿಡ್ಬಿಟ್ಟು ಕಳಿಸ್ತೀನಿ, ಗ್ರೂಪ್ ಫೋಟೋಸ್ ಕಳಿಸ್ಬೇಕಲ್ವಾ? ಒಂದು ಟ್ರಿಪ್ ಅಂದಮೇಲೆ ಫ್ರೆಂಡ್ಸ್ ಹೋಗ್ತಾರೆ, ಕಾಲೇಜ್ ಟ್ರಿಪ್ ಅಂದಮೇಲೆ ಫ್ರೆಂಡ್ಸ್ ಹೋಗ್ಲೇಬೇಕಲ್ವಾ? ಒಂದಾದ್ರೂ ಸಿದೆಯಾ, ಒಂದಾದ್ರೂ ತೋರಿಸಿದಾಳ ಹೋಗ್ಲಿ, ಅಲ್ಲೂ ಸಿಕ್ಕಾಕೊಂಡಿಲ್ಲ. ನೀವು ಎಲ್ಲಾದರೂ ನಿಮ್ಮ ರಿಲೇಷನ್ಸ್ ಮನೆಗೆ ಹೋಗ್ತೀರಲ್ಲ, ಅವ್ರ ಮನೇಲಿ ಏನು ನಡೆಯುತ್ತೆ ಅಂತ ಹೋಗ್ಲಿ ಗೊತ್ತಿದೆಯಾ? ನನಗೆ ಗೊತ್ತಿದೆ. ಬಟ್ ಯಾವತ್ತೂ ನಾನು ನಿಮ್ಮ ಮನೆಗೆ ಬಂದಿಲ್ಲ, ಯಾವತ್ತೂ ನಿಮ್ಮನ್ನು ನಾನು ಪರ್ಸ್ನಲ್ ಟಾರ್ಗೆಟ್ ಮಾಡಿಲ್ಲ. ನಿಮ್ಮ ಮಕ್ಕಳೇ ನನ್ನನ್ನು ಕರೆದಿರೋದುಂಟು. ಇದು ನಿಮ್ಮ ಮನೆ ಪರಿಸ್ಥಿತಿ. ಬಿಚ್ಚಿಟ್ಟ ಹೋದ್ರೆ ನಿಮ್ಮ ಬದುಕು ಬೀದಿಗೆ ಬರುತ್ತೆ. ನಿನ್ನ ಗಂಡನೇ ನಿನ್ನ ಕತ್ತಿನ ಪಟ್ಟಿ ಹಿಡ್ಕೊಂಡು ಮನೆಯಿಂದ ಈಚೆ ಹಾಕ್ತಾನೆ. ಹೇಳಬಾರ್ದು ಅನ್ನೋ ಉದ್ದೇಶದಿಂದ ನಾನು ಹೇಳ್ತಿಲ್ಲ, ಪರ್ಸ್ನಲ್ ಟಾರ್ಗೆಟ್ ಮಾಡಬಾರ್ದು ಮಾಡಬಾರ್ದು. ನೀವು ಯಾವ ರೀತಿ ನನಗೆ ಪರ್ಸ್ನಲ್ ಟಾರ್ಗೆಟ್ ಮಾಡಿದ್ರು, ಬಟ್ ನಾನು ನಿಮ್ಮ ನಿಮ್ಗೆ ನಾನು ಏನೂ ದ್ರೋಹ ಮಾಡಿಲ್ಲ. ನಾನು ಮಾಡಿರೋದೊಂದೇ, ಒಂದು ಹುಡುಗನ ನಿಮ್ಮಿಂದ ದೂರ ಮಾಡಿ ಅವ್ನ ಲೈಫ್ನ ಕಾಪಾಡಿದೆ. ಅದೇ ಒಂದು ಉದ್ದೇಶ, ಅದೇ ಒಂದು ಇಂಟೆನ್ಷನ್ ಇಟ್ಕೊಂಡು ನಮ್ಮ ಬಗ್ ನನ್ನ ಬಗ್ಗೆ ಬಂದು ನಮ್ಮ ಮನೆ ಪೇರೆಂಟ್ಸ್ ಹತ್ರ ಹೇಳಿರೋದೊಂದೇ. ಯಾಕಂದರೆ ಅವ್ನ ಲೈಫ್ ಇವಾಗ ಚೆನ್ನಾಗಿದೆಯಲ್ಲ, ನನ್ನಿಂದ ಅಂದರೆ ನನ್ನಿಂದ ದೂರ ಮಾಡಿಬಿಟ್ಟ ಮಹಿ ಅನ್ನೋ ಒಂದು ಏನಿದೆ ಅದು ನಿಮ್ಮ ಮನಸ್ಸಲ್ಲಿ ಇದೆ, ಇನ್ನೂ ಕೂತಿದೆ ಅಂತ ಮನಸ್ಸಿಗೆ. ಓಡಾಡುವಾಗ ಸ್ಟ್ರೀಟಲ್ಲಿ ನೀವು ಮಾತಾಡಿಸ್ತೀರಲ್ಲ, ಈ ಏನದು ಡೋಂಗ್ರಿ ಸ್ಮೈಲ್ ಅಂತಾರಲ್ಲ, ಆರ್ಟಿಫಿಷಿಯಲ್ ಸ್ಮೈಲ್, ಅದನ್ನು ಮಾಡೋಕೆ ಹೋಗ್ಬೇಡಿ ಯಾರ ಮುಂದೆನೂ ಅಷ್ಟೇ. ಓಪನ್ ಚಾಲೆಂಜ್ ಆಗ್ತೀನಿ, ಓಪನ್ ಚಾಲೆಂಜ್ ಆಗ್ತೀನಿ. ನಿನ್ನ ಮಗ ಎಂಥ ಕೆಲಸ ಮಾಡಿದ್ದಾನೆ, ನಿನ್ನ ಮಗಳು ಎಂಥ ಕೆಲಸ ಮಾಡಿದ್ದಾನೆ, ಇವಾಗೂ ನಾನು ಫೋಟೋಸ್ ಇಟ್ಕೊಂಡಿದ್ದೀನಿ ನಿನ್ನ ಮಗಳದು ನಿನ್ನ ಮಗಂದು ಏನೇನು ಮಾಡಿದ್ದಾರೆ, ನಿಮ್ಮ ಮನೇಲಿ ಯಾರು ನೀವು ಇಲ್ದಿದಾಗ ಯಾರನ್ನ ಕರ್ಕೊಬಂದಿದ್ದಾರೆ, ಏನೇನು ಮಾಡಿದ್ದಾರೆ. ನಾನು ಹೇಳೋಕೆ ಹೋಗಲ್ಲ. ಯಾಕೆ ಹೇಳಬೇಕು? ಅದು ಅವ್ರ ಪರ್ಸ್ನಲ್, ಅವ್ರ ರೈಟ್ಸ್ ಇದೆ. ಮದುವೆ ಆಗಿದೆ ತಾನೇ ನಿಮ್ಮ ಮಗನಿಗೆ, ದೊಡ್ಡ ಮಗನಿಗೆ? ಮದುವೆ ಆದಮೇಲೆ ಹೆಂಡತಿ ಜೊತೆ ಹೆಂಗಿರಬೇಕು, ಆಫೀಸಲ್ಲಿ ಹೆಂಗಿರಬೇಕು, ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಗನ ಬಗ್ಗೆ ನೀವು ಯೋಚನೆ ಮಾಡಿ, ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ. ಇನ್ನು ಮುಂದೆ ರಿಪೀಟ್ ಏನಾದರೂ ಆಗಿದೆ ಅಂತಂದರೆ ಡೆಫಿನೆಟ್ಲಿ ನಾನಂತೂ ಹೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡೋದು ಶತಸಿದ್ಧ. ಕಂಪ್ಲೇಂಟ್ ಖಂಡಿತ ಕೊಡ್ತೀನಿ. ನಾನು ಯಾವ ವೀಡಿಯೋಸ್ ಮಾಡಿದ್ರೆ ನಿಮಗೇನು, ನಾನು ಯಾರ ಜೊತೆ ಹೋದರೆ ನಿಮಗೇನು, ನಾನು ಯಾರು ನಡು ನನ್ನನ್ನು ಕೇಳೋರು ಯಾರೂ ಇಲ್ಲ. ನನ್ನ ಪೇರೆಂಟ್ಸ್ ನನ್ನ ಕೇಳಿದ್ರೆ ನಾನು ಆನ್ಸರ್ ಕೊಡೋಕೆ ನಾನು ರೆಡಿ ಇದ್ದೀನಿ. ಯಾಕಂದ್ರೆ ನಾನು ಇದುವರೆಗೆ ಯಾವ ಹುಡುಗಿಗೂ ಮೋಸ ಮಾಡಿಲ್ಲ, ಎಣ್ಣೆ ಕುಡ್ದಿಲ್ಲ, ಸಿಗರೇಟ್ ಸೇದಿಲ್ಲ, ಎಲ್ಲೂ ಮೋಜಿ ಮಸ್ತಿ ಮಾಡಿಲ್ಲ. ನಾನು ಓಡಾಡ್ತೀನಿ, ಟ್ರಿಪ್ಗೆ ಹೋಗ್ತೀನಿ ಗುರು, ನಾನು ಇಷ್ಟೇ, ನಾನು ಓಡಾಡ್ತೀನಿ, ಸಂಚಾರಿ ನಾನು, ಅಲೆಮಾರಿ ನಾನು. ಇದಂತೂ ನಾನು ಪ್ರೌಡಾಗಿ ಹೇಳ್ಕೊತೀನಿ. ನಿಮ್ಮಂಗೆ ನಿಮ್ಮ ಮಕ್ಳಂಗೆ ನಾನು ಸುಳ್ಳು ಹೇಳಿ ಎಲ್ಲೂ ಹೋಗಲ್ಲ. ನನ್ನ ಪೇರೆಂಟ್ಸ್ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ, ನಾನು ಈ ಥರ ಹೋಗ್ತಾ ಇದ್ದೀನಿ, ಈ ಥರ ಬರ್ತೀನಿ ಅಂತ. ನಾನು ಹೋಗಿರೋದು ಬರೀ ಹುಡುಗರ ಜೊತೆ, ನಾನು ಬರೀ ಹೋಗಿರೋದು ಹುಡುಗರ ಜೊತೆ, ಹುಡುಗರ ಜೊತೆ ನಾನು ಹೋಗೋದು. ನಿಮ್ಮ ಮನೇಲಿ ಪ್ರಶ್ನೆ ಮಾಡಿ, ನೀನು ಯಾರ್ಯಾರ ಜೊತೆ ಅಮ್ಮ ಹೋಗಿದ್ಯಾ, ಯಾರ ಜೊತೆ ಅಪ್ಪ ನೀನು ಹೋಗಿದ್ಯಾ, ಗ್ರೂಪ್ ಫೋಟೋಸ್ ತರಿಸ್ಕೊಳ್ಳಿ. ನನ್ನ ಇನ್ಸ್ಟಾದಲ್ಲಿದೆ ನೋಡಿ ಗ್ರೂಪ್ ಫೋಟೋಸ್, ನಾನು ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡ್ತೀನಿ ಅಂತ. ಫಸ್ಟ್ ಆಫ್ ಆಲ್ ನೀವು ಯಾರು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಆಂಟಿ, ಇದೇ ಪರ್ಸ್ನಲ್ ಟಾರ್ಗೆಟ್ ಆಗೋದು ಬೇಡ, ನಿಮ್ಮ ಮನ್ಸಿಗೆ ನಾನು ನೋವು ಮಾಡೋದು ಬೇಡ. ನೀವು ಆಲ್ರೆಡಿ ನನ್ನ ಮನ್ಸಿಗೆ ನೋವು ಮಾಡಿರೋದ್ರಿಂದ ನಾನು ವಿಡಿಯೋ ಮಾಡ್ತಿದ್ದೀನಿ. ಇದು ಲಾಸ್ಟ್ ಆ್ಯಂಡ್ ವಾ ಲಾಸ್ಟ್ ಆ್ಯಂಡ್ ಫೈನಲ್ ವಾರ್ನಿಂಗ್ ನನಗಿದೆ. ಇದು ವಾರ್ನಿಂಗ್ ಆದರೂ ಅಂದ್ಕೊಳ್ಳಿ, ರಿಕ್ವೆಸ್ಟ್ ಆದರೂ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ. ಇನ್ನು ಮುಂದೆ ಏನಾದರೂ ನಮ್ಮ ಬಗ್ಗೆ ಏನಾದರೂ ಎಲ್ಲಾದರೂ ನೀವು ಮಾತಾಡೋದೇನಾದ್ರು ಕಂಡು ಬಂದರೆ ಖಂಡಿತ ನಾನು ನಿಮ್ಮ ಮೇಲೆ ಕೇಸ್ ಮಾಡಬೇಕಾಗುತ್ತೆ, ಕಂಪ್ಲೇಂಟ್ ಖಂಡಿತ ಕೊಡ್ತೀನಿ, ಖಂಡಿತ ಕೊಡ್ತೀನಿ. ನಾನು ಯಾರನ್ನೂ ಪರ್ಸ್ನಲಾಗಿ ಟಾರ್ಗೆಟ್ ಮಾಡೋಕ್ಕೋಗಲ್ಲ. ಮಾಡ್ತಿದ್ದೀನಿ ಅಂತಂದರೆ ಅರ್ಥ ಮಾಡ್ಕೊಳ್ಳಿ, ನೀವೆಷ್ಟು ನನಗೆ ನೋವು ಮಾಡಿದ್ದೀರಾ, ನನ್ನ ಬಗ್ಗೆ ನೀವು ಎಲ್ಲೆಲ್ಲಿ ಏನೇನು ಹೇಳ್ಕೊ ಬರ್ತಿದ್ದೀರಾ, ಅವರೆಲ್ಲ ಹೇಳೋದ್ರಿ, ನೀವೆಲ್ಲ ಯಾರ್ಯಾರ ಹತ್ರ ಏನೇನು ಹೇಳಿದ್ದೀರಲ್ಲ ಅವರೆಲ್ಲ ಹೇಳೋದ್ರಿಂದನೇ ನಾನು ಇವತ್ತಿನ ವಿಡಿಯೋ ಮಾಡ್ತಿರೋದು. ನಾವು ಅಪ್ಪ ನಾವು ಅಮ್ಮನ ಹತ್ರ ಬಂದು ಹೇಳಿದಾಗೂ ನನಗೇನೂ ಅನಿಸಿಲ್ಲ, but they know what I am ಅಂತ ಅವ್ರಿಗೆ ಗೊತ್ತಿದೆ ನಾನು ಏನು ಅಂತ. Because ಅವ್ರು ನನ್ನ ಹತ್ರ ಏನೂ ಹೇಳಿಲ್ಲ. ನಾನು ಹೇಳಿದೆ, ನೋಡಮ್ಮ ಈ ಥರ ಹೇಳಿದ್ದಾರೆ ಅಂತ. ನನಗೂ ಬಂದು ಹೇಳಿದ್ರು, ಕಣೋ ನಾನು ಹೇಳಿಲ್ಲ ನಿನಗೆ, ಏನು ನಾನು ಮಾತಾಡಿದ್ದೀನಿ ಅವ್ರ ಹತ್ರ, ನಾನು ಮಾತಾಡಿದ್ದೀನಿ, ಏನು ಮಾತಾಡೋಕ್ಕೆ ಹೋಗಬೇಡ. ಇದು ನಮ್ಮಮ್ಮ ಹೇಳಿರೋಂಥದ್ದು. ಸ್ಟ್ರೀಟಲ್ಲಿ ನಿಂತ್ಕೊಂಡು ಹೊಡೆದಾಡ್ಕೊಂಡು ಬೈದಾಡಿದ್ರೆ ಎಷ್ಟು ಅಸಹ್ಯ ಅನಿಸುತ್ತಲ್ಲ. ನೀವು ಕೂಡ ಎಲ್ಲ ತಿಳಿದಿರೋರು, ನೀವು ಕೂಡ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋರು. ಎಕ್ಸ್ಪೀರಿಯನ್ಸ್ ನಿಮ್ಗೆ ತುಂಬ ಬೇಜಾನಿದೆ ಬೇರೆ ಕಡೆ ಎಲ್ಲ, ಬಟ್ ಇದನ್ನು ನಾನು ಪರ್ಸ್ನಲಾಗಿ ತೊಗೊಳಲ್ಲ. ಏಜಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ, ಹುಡುಗರ ಮನಸ್ಸು ಹೆಂಗಿರುತ್ತೋ ಗೊತ್ತಾಗಲ್ವಾ? ಹೇಳ್ತಿಲ್ವಾ? ಹುಡುಗಿರ್ ಚಟ ಇಲ್ಲ, ಎಣ್ಣೆ ಚಟ ಇಲ್ಲ, ಸಿಗರೇಟ್ ಸೇದಲ್ಲ, ವೇಸ್ಟ್ ಏನೂ ಮಾಡಲ್ಲ. ಇಷ್ಟೆಲ್ಲ ಇದ್ರೂ ಟಾರ್ಗೆಟ್ ಮಾಡೋದು ತಪ್ಪಲ್ವಾ? ಗಂಡ್ಸಾಗಿ ಹುಟ್ಟಿರೋನ್ಗೆ ಯಾನಿಗೆ ಸೆಕ್ಸ್ ಬೇಡ ಅಂತ ಒಪ್ಕೊಂಡು ಬಿಡಲಿ, ನಾನು ಅರ್ಧ ಮೀಸೆ ಓಡಿಸ್ಕೊತೀನಿ, ಓಕೆನಾ? ನನಗೆ ಸೆಕ್ಸೇ ಬೇಡ, ನನಗೆ ಹುಡುಗಿನೇ ಬೇಡ ಅನ್ನೋನು, ಎಕ್ಸೆಪ್ಟ್ ಹಿಜ್ರಾ, ಗೇ, ಟ್ರಾನ್ಸ್ಜೆಂಡರ್, ಇದು ಬಿಟ್ಟು ಕರ್ಕೊಂಬನ್ನಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಇಷ್ಟು ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮ ಮನಸ್ಸಿಗೆ ಬೇಜಾರು ಆಗಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೀನಿ, ಇಂಟೆನ್ಷನಿಂದಲೇ. ಅದು ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಸತಿ ಏನಾದರೂ ಪರ್ಸ್ನಲ್ ಟಾರ್ಗೆಟ್ ಮಾಡಿದ್ದೀರಾ ಆಂಟಿ ಅಂದರೆ ಮುಖಾಮುಖಿ ನೋಡ್ತೀರಾ, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ. This is a final warning. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರಾದರೂ ಮನ್ಸಿಗೆ ಬೇಜಾರಾಗಿದ್ದರೆ, ಆಂಟಿ ನಿಮಗಲ್ಲ, ವ್ಯೂವರ್ಸ್ ಯಾರಾದರೂ ನೋಡಿರ್ತಾರಲ್ಲ ಅಂಥವ್ರಿಗೆ ಹೇಳ್ತಿದ್ದೀನಿ. ಬೇಜಾರಾಗಿದೆ, ನನ್ನ ಪರ್ಸ್ನಲ್ ನಿಮ್ಮ ಮುಂದೆ ತರಬಾರ್ದಾಗಿತ್ತು, ತಂದಿದ್ದೀನಿ. Because ಅವರು ವಿಡಿಯೋನ ನೋಡಬೇಕು, ಯಾಕಂದರೆ ನಾನು ಹೋಗ್ಬಿಟ್ಟು ನಾವು ಅಮ್ಮ ಪ್ರಾಮಿಸ್ ತಗೊಂಡಿರೋದ್ರಿಂದ ನಾವು ಮನೆ ಹತ್ರ ಹೋಗಿ ಭಯಕ್ಕಾಗಲ್ಲ. ಆ ಒಂದು ಇಂಟೆನ್ಷನಿಂದ ವಿಡಿಯೋ ಮಾಡಿರೋದು. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, love you all, take bye, chill.